ಸ್ನೇಹಿತರೆ, ಗೂಗಲ್ ಪೇನ ಒಂದು ಆಟೋ ಪೇನಲ್ಲಿ ಆಟೋಮೆಟಿಕ್ ಆಗಿ ನಮ್ಮ ಅಕೌಂಟಿಂದ ಹಣ ಕಟ್ ಆಗ್ತಾ ಇದೆ ಅಂದರೆ ಅದನ್ನು ನಾವು ಯಾವ ರೀತಿ ಸ್ಟಾಪ್ ಮಾಡಬೇಕು ಅಂತ ಸಂಪೂರ್ಣವಾಗಿ ಇವತ್ತು ಚರ್ಚೆ ಮಾಡೋಣ. ನಾವು ಯಾವುದಾದ್ರೂ ಆ್ಯಪ್ ಅಥವಾ ಯಾವುದಾದ್ರೂ ಸರ್ವಿಸ್ಗೆ ನಾವು ಆಟೋ ಪೇನ ಕೊಟ್ಟಿರ್ತೀವಿ. ಆ ಆ್ಯಪ್ನ ನಾವು ಯೂಸ್ ಮಾಡೋದನ್ನು ಸ್ಟಾಪ್ ಮಾಡಿದರೂ ಕೂಡ ನಮ್ಮ ಹಣ ಅನ್ನೋದು ಕಟ್ ಆಗ್ ಕಟ್ ಆಗ್ತಾ ಇರುತ್ತೆ. ಆ ಯಾವ ರೀತಿ ನಾವು ಕಟ್ ಆಗ್ತಾ ಇದೆ ಅಂತ ಎಲ್ಲಿ ನೋಡಬೇಕು ಹಾಗೂ ಕ್ಯಾನ್ಸಲ್ ಯಾವ ರೀತಿ ಮಾಡಬೇಕು ಅಂತ ಸಂಪೂರ್ಣವಾಗಿ ನಾನು ಇವತ್ತು ಹೇಳ್ತೀನಿ. ಆ ಫೋನ್ಪೇದಲ್ಲಿ ಕೊಟ್ಟಿರ್ಬೋದು ಅಥವಾ ಗೂಗಲ್ ಪೇನಲ್ಲಿ ಕೊಟ್ಟಿರ್ಬೋದು, ಆ ಎರಡು ಆಪ್ಷನ್ ಸೇಮ್ ಇದೆ ಸ್ನೇಹಿತರೆ. ನಾನು ಇವತ್ತು ಗೂಗಲ್ ಪೇನಲ್ಲಿ ಹೇಳ್ತಾ ಇದ್ದೀನಿ. ಫೋನ್ಪೇದಲ್ಲೂ ಕೂಡ ನಾನು ಕೆಲವು ದಿನಗಳ ಹಿಂದೆ ವಿಡಿಯೋ ಮಾಡಿದ್ದೆ. ಇಲ್ಲಿ ಗೂಗಲ್ ಪೇನಲ್ಲಿ ನೀವು ಆಟೋ ಪೇ ಸೆಟ್ಟಿಂಗ್ಸ್ನ ಎಲ್ಲಿ ನೋಡಬೇಕು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಗೂಗಲ್ ಪೇ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ನಮ್ಮ ಒಂದು ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಗೂಗಲ್ ಪೇನಲ್ಲಿ ಮೇಲ್ಗಡೆ ಪ್ರೊಫೈಲ್ ಫೋಟೋ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿ ಒಂದು ಇಂಟರ್ಫೇಸ್ ಇಲ್ಲಿ ಓಪನ್ ಆಗಿದೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಬೇಕಾಗುತ್ತೆ. ಮಾಡಿಬಿಟ್ಟು ಇಲ್ಲಿ ಆಟೋ ಪೇ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಆ ನಂತರದಲ್ಲಿ ಇಲ್ಲಿ ನಾವು ಯಾವ ಒಂದು ಆ್ಯಪ್ಗೆ ಸಬ್ಸ್ಕ್ರಿಪ್ಷನ್ ಕೊಟ್ಟಿದ್ದೀವಿ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಇಲ್ಲಿ ಆಟೋ ಪೇ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಎರಡು ನೂರ ತೊಂಬತ್ತೊಂಬತ್ತು ರೂಪಾಯಿವರೆಗೂ ಇಲ್ಲಿ ಆಟೋ ಪೇ ಅನ್ನೋದು ಆಕ್ಟಿವೇಟ್ ಆಗಿದೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ಟು ಇದನ್ನು ಕ್ಯಾನ್ಸಲ್ ಯಾವ ರೀತಿ ಮಾಡ್ಬೇಕಂತ ಹೇಳ್ತೇನೆ ನೋಡಿ. ಇದ್ರ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ನೋಡ್ಬೋದು, ಕುಕು ಎಫ್ ಎಮ್ಗೆ ಇಲ್ಲಿ ಆಟೋ ಪೇ ಅನ್ನೋದು ಸೆಟ್ ಆಗಿದೆ. ಈ ಒಂದು ಆಟೋ ಪೇನ ಕ್ಯಾನ್ಸಲ್ ಮಾಡದೆ ಹೋದರೆ ಅಮೌಂಟ್ ಅನ್ನೋದು ಪ್ರತಿ ತಿಂಗಳು ಇಲ್ಲಿ ಕಟ್ ಆಗ್ತಾ ಇರುತ್ತೆ. ಇಲ್ಲಿ ನಾನು ಈ ಒಂದು ಸಬ್ಸ್ಕ್ರಿಪ್ಷನ್ ಕ್ಯಾನ್ಸಲ್ ಮಾಡಬೇಕು ಅಂದರೆ ಇಲ್ಲಿ ಕೆಳಗಡೆ ಒಂದು ಆಟೋ ಪೇ ಕ್ಯಾನ್ಸಲ್ ಅಂತ ಒಂದು ಇಲ್ಲಿ ಈ ಒಂದು ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿಬಿಡಬೇಕು ಮಾಡಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಕ್ಯಾನ್ಸಲ್ ಆಟೋ ಪೇ ಅಂತ ಒಂದು ಆಪ್ಷನ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ಕೆಳಗಡೆ ನೋಡ್ಬೋದು ಕ್ಯಾನ್ಸಲ್ ಆಟೋ ಪೇ ಅಂತ ಒಂದು ಆಪ್ಷನ್ ಬಂದಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಪೌಸ್ ಆಟೋ ಪೇ ಅಂತ ಇದೆ ಸ್ನೇಹಿತರೆ, ಅದನ್ನು ಕ್ಲಿಕ್ ಮಾಡ್ಕೋಬೇಡಿ. ನೀವು ಕ್ಯಾನ್ಸಲ್ ಆಟೋ ಪೇ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಸ್ ಕ್ಯಾನ್ಸಲ್ ಆಟೋ ಪೇ ಅಂತ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಯು ಪಿ ಐ ಪಿನ್ನನ್ನು ಹಾಕಬೇಕಾಗುತ್ತೆ. ನಿಮ್ಮ ಒಂದು ಫೋನ್ಪೇನಲ್ಲಿ ಹಣವನ್ನು ಕಳಿಸ್ತಿರ್ಬೇಕಾದ್ರೆ ಯು ಪಿ ಐ ಪಿನ್ನನ್ನು ಹಾಕ್ತಿರಲ್ಲ, ಆ ಪಿನ್ನನ್ನು ಹಾಕಲೇಬೇಕಾಗುತ್ತೆ. ನೀವು ಪಿನ್ ಹಾಕಿದರೆ ದುಡ್ಡು ಕಟ್ಟಾಗುತ್ತೆ ಅಂತ ಹೆದರಬೇಡಿ. ಇಲ್ಲಿ ಪಿನ್ನನ್ನು ನೀವು ಕ್ಯಾನ್ಸಲ್ ಮಾಡಬೇಕಂದ್ರೂ ಕೂಡ ಆ ಪಿನ್ನನ್ನು ಹಾಕಲೇಬೇಕು. ಹಾಕಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಆಟೋ ಪೇ ಕ್ಯಾನ್ಸಲ್ ಅಂತ ಬಂತು. ಅಂದರೆ ಈ ರೀತಿ ನಾವು ನಮ್ಮ ಒಂದು ಗೂಗಲ್ ಪೇ ಆ್ಯಪ್ನಲ್ಲಿ ಆಟೋ ಪೇನ ಕ್ಯಾನ್ಸಲ್ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.